ನನಗೆ ಬಂದಿರುವ ಅಂಕಿ ಎಂಟು. ಎಂಟರ ಅಪವರ್ತನವನ್ನು ತಿಳಿಯೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಎಂಟು ಎಂಟು ಸಮಗುಂಪು, ಒಂದೊಂದ್ರದ್ದು ಎಂಟು ಸಮಗುಂಪು ಆಯ್ತದಲ್ಲ?
ಹೆಸರು.
ಹಾಗಾಗಿ ಎಂಟು. ಎಷ್ಟು ಅಡ್ಡ ಸಾಲು? ಎಷ್ಟು?
ಅಡ್ಡ ಸಾಲು ಒಂದು.
ಒಂದು.
ಅಡ್ಡ ಸಾಲು ಒಂದು.
ಕಂಬ ಸಾಲುಗಳು
ಕಂಬ ಸಾಲು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಎಂಟು. ನೆಕ್ಸ್ಟ್ ಎರಡರ ಗುಂಪು ಮಾಡ.
ಅಡ್ಡ ಸಾಲು ಎರಡು. ಕಂಬ ಸಾಲು ನಾಲ್ಕು.
ಮೂರು ಗುಂಪು.
ಇದು ಸಾಲು ಸಮಗುಂಪು ಆಗಿಲ್ಲ.
ಇದು ಸಮಗುಂಪು. ನಾಲ್ಕು ಅಡ್ಡ ಸಾಲು.
ನಾಲ್ಕು ಅಡ್ಡ ಸಾಲು, ಕೊಂಬ ಸಾಲು ಎರಡು. ಐದರ ಅಪವರ್ತನ ಆಗಿಲ್ಲ.
ಹ್ಮ್
ಆರದ್ದು ಆರು, ಏಳದ್ದು ಆರು.
ಹ್ಮ್ ಅಡ್ಡ ಸಾಲು ಎಂಟು,
ಅಡ್ಡ ಸಾಲು ಎಂಟು, ಕೊಂಬ ಸಾಲು ಒಂದು, ಕೊಂಬ ಸಾಲು.
ಕಂಬ ಸಾಲು ಒಂದು. ಹ್ಮ್ ಹೇಳ ನೀನು.
ಇದು ಎಂಟರ ಅಪವರ್ತನಗಳು ಸಮಗುಂಪು. ಇದು ಎಂಟರ ಅಪವರ್ತನವಲ್ಲ ಅಲ್ಲ.
ಹಾಗಾಗಿ ಅದು ಅಪ್
ಹಾಗಾಗಿ ಅದು ಅಪ ಇದು ಎಂಟ
ಎಂಟರ ಅಪವರ್ತನಗಳು ಯಾವ್ಯಾವ ಹೇಳ?
ಒಂದು, ಎರಡು, ನಾಲ್ಕು, ಎಂಟು.
ಅಪವರ್ತನಗಳು ಅಲ್ಲದೆ ಇರೋದು
ಅಲ್ಲದಿರುವುದು ಮೂರು, ಐದು, ಆರು, ಏಳು.
ಬರೀಲಿ. ಒಂದು ಸರಿ.
ಇದು ಎಂಟರ ಅಪವರ್ತನಗಳು.
ಹ್ಮ್
ತಿಳಿಯೋಣ. ನನಗೆ ಬಂದಿರುವ ಸಂಖ್ಯೆ ಹತ್ತು. ಹತ್ತರ ಅಪವರ್ತನಗಳನ್ನು ತಿಳಿಯೋಣ.
ಅಡ್ಡ ಸಾಲು ಹತ್ತು.
ಹತ್ತರ ಸಮಗುಂಪು ಆತಲ್ಲ ಒಂದಂದ್ರು. ಅಡ್ಡ ಸಾಲು ಒಂದು, ಒಂದಂದ್ರು ಹತ್ತು ಗುಂಪು ಆತಲ್ಲಿ. ಹಾ,
ಅಡ್ಡ ಸಾಲು ಐದು, ಉದ್ದ ಸಾಲು ಅಡ್ಡ ಸಾಲು ಎರಡು, ಉದ್ದ ಸಾಲು ಐದು.
ಅಡ್ಡ ಸಾಲು ಎರಡು, ಕಂಬ ಸಾಲು ಐದು. ಸಮಗುಂಪುಗಳು ಆಯ್ತು ಅದಲ್ಲ ಅದು, ಹಾಗಾಗಿ ಅದು ಹತ್ ಎರಡರ ಅಪವರ್ತನ. ಹಾ, ನೆಕ್ಸ್ಟ್ ಮೂರು ಗುಂಪು ಮಾಡು. ಹ್ಮ್, ಮೂರ್ದು ಗುಂಪು ಆಯ್ತಾ? ಅದ್ ಸಮ ಗುಂಪು ಆಯ್ತಾ?
ಮಿಸ್ ಆಗಿ ಇದೆ.
ಹಾ, ಹಾಗಾಗಿ ಅದ್ ಮೂರು ಅಲ್ಲ.
ಅಪವರ್ತನವಲ್ಲ.
ಹಾ, ಹಂಗ ನಾಲ್ಕು ಅಡ್ಡ, ನಾಲ್ಕ್ ನಾಲ್ಕ್. ಹಾ, ನಾಲ್ಕು ಸಮ ಗುಂಪು ಆಯ್ತಾ?
ಮಿಸ್ ಆಗಿಲ್ಲ.
ಆಗಿಲ್ಲ. ಹಾಗಾಗಿ ನಾಲ್ಕು ಸಹ ಅಪವರ್ತನ ಅಲ್ಲ. ಹಾ, ಐದು. ಹ್ಮ್, ಐದು ಸಮ ಗುಂಪು ಆಯ್ತಲ್ಲ. ಅಡ್ಡ ಸಾಲು ಎಷ್ಟಾದವು?
ಅಡ್ಡ ಸಾಲು ಎರಡು.
ಒಂದು, ಎರಡು, ಮೂರು, ನಾಲ್ಕು, ಐದು ಅಡ್ಡ ಸಾಲು. ಕಂಬ ಸಾಲು ಎರಡು. ಹಾ, ನೆಕ್ಸ್ಟ್ ಆರದ್ದು.
ಆರುನು ಅಪವರ್ತನವಾಗುವುದು.
ಆ ಆರು ಸಹ ಸಮ ಭಾಗ ಆಗ್ಲಿಲ್ಲ, ಅದು ಸಮಭಾಗಗಳಲ್ಲಿ ಬರ್ಲಿಲ್ಲ. ಹಾಗಾಗಿ ಆರು ಸಹ ಏನದು ಅಪವರ್ತನ ಅಲ್ಲ. ಏಳು, ಏಳು ಸಹ ಗುಂಪು ಆಗ್ಲಿಲ್ಲ ಅದು. ಹಾ, ಅಪವರ್ತನ ಅಲ್ಲ. ಎಂಟು, ಎಂಟು ಅಪವರ್ತನ ಅಲ್ಲ. ಒಂಬತ್ತು, ಒಂಬತ್ತು ಸಹ ಅಪವರ್ತನ ಅಲ್ಲ. ಹತ್ತು. ಹ, ಎಷ್ಟು ಅಡ್ಡ ಸಾಲು? ಎಷ್ಟು? ಹತ್ತು. ಹ, ಹತ್ತು ಅಡ್ಡ ಸಾಲು, ಕಂಬ ಸಾಲು ಒಂದು. ಹಾಗಾದ್ರೆ ಹತ್ತರ ಅಪವರ್ತನ ಯಾವ್ಯಾವು?
ಬಿಡಿ.
ಹತ್ತರ ಅಪವರ್ತನಗಳು ಕೆಳಗೆ ಬರೀ. ಒಂದು, ಎರಡು, ಐದು, ಹತ್ತು. ಸರಿ.